ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಕ್ರೀಡೆ ತುಂಬಾ ಎಲ್ಲರ ಮನಸ್ಸನ್ನ ಗೆದ್ದಿರೋದು ಅಂದ್ರೆ ಅದು ಫುಟ್ಬಾಲ್. ಇದರ ಕ್ರೇಜ್ ಒಂದು ಹೊಸದಾದಂತಹ ಆಯಾಮವನ್ನೇ ನಿರ್ಮಿಸುತ್ತೆ. ಹೀಗಾಗಿ ಫುಟ್ಬಾಲ್ ಫ್ಯಾನ್ಸ್ ಯಾರೇ ಇದ್ರೂ ಪ್ರಪಂಚದಲ್ಲಿ ಈ ಕಾರ್ಯಕ್ರಮ ನಿಮ್ಗೆ ತುಂಬಾ ರಿಲೇಟ್ ಆಗುತ್ತೆ. ಜೀವನದ ಉದ್ದಕ್ಕೂ ಫುಟ್ಬಾಲ್ ಅನ್ನುವಂತಹ ಕ್ರೀಡೆಯಲ್ಲಿ ಎದುರಾಗುವಂತಹ ಒಂದಷ್ಟು ಚಾಲೆಂಜಸ್ಗಳ ಕುರಿತಾಗಿ ಹಾಗೂ ಕೋಚ್ ಆಗಿ, ಕ್ಯಾಪ್ಟನ್ ಆಗಿ, ನಾರ್ಮಲ್ ಆಗಿ, ಒಂದು ಅಥ್ಲೀಟ್ ಆಗಿ, ಒಂದು ಪರ್ಫಾರ್ಮರ್ ಆಗಿ ಎಲ್ಲ ಆಯಾಮಗಳಲ್ಲಿ ಅನೇಕ ಮಜಲುಗಳಲ್ಲಿ ಕಾರ್ಯನಿರ್ವಹಿಸಿದಂತಹ ಒಂದು ಹೆಮ್ಮೆಯ ಸಾಧಕಿ ನಮ್ಮೊಂದಿಗೆ ಈ ದಿನ ಕಾರ್ಯಕ್ರಮದಲ್ಲಿದ್ದಾರೆ. ರಾಜ್ಯ ಸ್ತರದಲ್ಲಿರಬಹುದು, ರಾಷ್ಟ್ರ ಮಟ್ಟದಲ್ಲಿರಬಹುದು, ಅಂತಾರಾಷ್ಟ್ರೀಯ ಸ್ತರದಲ್ಲಿ ಕೂಡ ಭಾರತಾಂಬೆಗೆ ಕ್ರೀಡಾ ಲೋಕದ ಮುಖೇನ ಧ್ರುವತಾರೆಯಾಗಿ ಮಿಂಚಿ ಕೀರ್ತಿಯ ಮೇರು ಪತಾಕೆಯನ್ನ ಭಾರತಕ್ಕಾಗಿ ತಂದುಕೊಟ್ಟಿದ್ದಾರೆ. ಇಂತಹ ಶ್ರೇಯಸ್ಕರವಾದಂತಹ ಯಶಸ್ಸಿಗೆ ಪಾತ್ರರಾದಂತಹ ಚಿತ್ರಾ ಗಂಗಾಧರನ್ ಅವರು ಈ ದಿನ ನಮ್ಮ ಕಾರ್ಯಕ್ರಮದ ಅತಿಥಿಯಾಗಿದ್ದಾರೆ. ಸ್ಪೋರ್ಟ್ಸ್ ಅಥಾರಿಟಿ ಆಫ್ ಇಂಡಿಯಾದ ಅಡ್ಮಿನಿಸ್ಟ್ರೇಟರ್ ಆಗಿ, ಚೀಫ್ ಕೋಚ್ ಆಗಿ, ಮೆಂಟರ್ ಆಗಿ, ಪ್ರೀಮಿಯರ್ ಸ್ಕಿಲ್ಸ್ ಟ್ರೈನರ್ ಆಗಿ, ಸಕ್ಸಸ್ ಕೋಚ್ ಆಗಿ ಈ ದಿನ ನಮ್ಮ ನಿಮ್ಮೆಲ್ಲರನ್ನ ಉದ್ದೇಶಿಸಿ ಒಂದಷ್ಟು ಮನದಾಳದ ಮಾತುಗಳನ್ನ ಹಂಚಿಕೊಳ್ಳಲಿದ್ದಾರೆ. ಇನ್ನು ಫಿಟ್ನೆಸ್ ಕೋಚ್ ಇರ್ಬೋದು, ಬೇರೆ ಬೇರೆ ರೀತಿಯಾದಂತಹ ಕೋಚ್ಗಳಿದ್ದಾರೆ ನ್ಯೂಟ್ರಿಷನ್ಗೆ ಸ್ಪೆಸಿಫಿಕ್ ಆದಂತಹ.
ಹೌದು
ಕೆಲವರು ಮೆಂಟಲ್ ಎಜಿಲಿಟಿ, ಅವ್ರಿಗೆ ಮಕ್ಕಳಿಗೆ, ಆ ಕ್ರೀಡಾಸಕ್ತರಿಗೆ ಒಂದು ಅಲರ್ಟ್ನೆಸ್ ಅಥವಾ ಮೆಂಟಲ್ ಸ್ಟಾಮಿನಾಗೋಸ್ಕರ, ಅವರ ಒಂದು ಪರ್ಸನಲ್ ಗ್ರೋತ್ಗೋಸ್ಕರ ಕೂಡ ಪರ್ಸನಾಲಿಟಿ ಡೆವಲಪ್ಮೆಂಟ್ ಪ್ರೋಗ್ರಾಮ್ಸ್ನ ಕಂಡಕ್ಟ್ ಮಾಡೋರು ಇರ್ತಾರೆ.
ಹೌದು.
ಇಂಜುರಿ ಆದ್ರೆ Sport Psychology ಅನ್ನುವಂಥ ಒಂದು ದೊಡ್ಡ ಫೀಲ್ಡ್ ಇದೆ.
Sports medicine, sports medicine.
Sports medicine. So how it is actually ಈ ನಡುವೆ ಎಲ್ಲ ಹೇಗೆ ಟ್ರಾನ್ಸ್ಫಾರ್ಮ್ ಆಗ್ತಾ ಇದೆ and how important it is to nowadays children?
See, earlier days, there was only one coach like us. So we were the sports psychologist.
So ನೀವೇ ಎಲ್ಲವನ್ನ you used to handle things.
ಅಲ್ಲ, we were trainer, we were sports psychologist. Of course, we were not doctors, but a first aid we could do it.
Yes.
So we were mentors, we were everything. ಆ ಟೈಮಲ್ಲಿ ಕಂಡೀಷನಿಂಗ್ ಕೋಚು ನಾವೇ ಆಗಿ ಆಗ್ತಾ ಇದ್ವಿ. ಸೊ ಇವಾಗ ಏನಾಗಿದೆ ಅಂತಂದ್ರೆ, the more technology ಇಷ್ಟು ಅಡ್ವಾನ್ಸ್ ಆಗ್ಬಿಟ್ಟು, so they can just find. Even ಮುಂಚೆ ಏನಂತಂದ್ರೆ, like if somebody is walking, we can say the flat foot ಅಂತ ಹೇಳ್ತೀವಿ ನಾವು.
Oh my God, ಅಷ್ಟು ಕ್ಲೀನ್.
ರನ್ನಿಂಗ್ ಪ್ರಾಬ್ಲಮ್ ಆಗುತ್ತೆ, ರನ್ನಿಂಗ್ ಹಂಗೆ ಇದಾಗತ್ತೆ.
ಹಾ
ಸೊ ರನ್ನಿಂಗ್ ಅಂದ್ರೆ, ಸೊ we have, ಇವಾಗ ಏನಾಗಿದೆ, the mechanism has changed. ಇವಾಗ ನಾವು ಏನಂತೀವಿ, ಬಯೋಮೆಕ್ಯಾನಿಸಮ್, ಬಯೋಮೆಕ್ಯಾನಿಕ್ ಅಂತ ನಾವು ಹೇಳ್ತೀವಿ.
ಹಾ ಹಾ
ಇವಾಗ ಏನಾಗುತ್ತೆ, ಜಸ್ಟ್ ಲೈಕ್ this ಕ್ಯಾಮ್ರಾನು you can just also see where is a problem. So ಹಾಗಾಗಿ ಏನಾಗುತ್ತೆ, ಡಿಫ್ರೆಂಟ್ Sectors ಬಂದಿದೆ ಇದಕ್ಕೆ.
Hmm hmm
So you can be more specific and apt. ನೀವು ಇದೇ ಪ್ರಾಬ್ಲಮ್ ಇದೆ, so this problem ನಾವು problem is found here and this a physiotherapist who is there to correct.
Available there. Hmm hmm
So ಹಾಗಾಗಿ ಈ ಥರ ಆಗಿದೆ. ಆಮೇಲೆ ಸ್ಪೋರ್ಟ್ಸ್ ಸೈಕಾಲಜಿಸ್ಟ್ ಯಾಕೆ ತುಂಬ ಇದಾಗಿದ್ದಾರೆ ಅಂತಂದರೆ, as a coach we cannot spend much time for these things.
With family. Yes.
So ಇವಾಗ ಏನಾಗಿದೆ, sports psychologist are very very important because as I already told you, mental strength is more necessary than the physical strength.
Hmm hmm
Because for example, ನಾನು ಮಕ್ಳಿಗೂ ಹೇಳ್ತೀನಿ, ಇವಾಗ ನಮಗೆ ನಾಯಿ ಅಟ್ಟಿಸ್ಕೊಂಡು ಬರ್ತಾ ಇದೆ ಅಂತಂದ್ರೆ ನಮಗೆ ಓಡಕ್ ಬರಲ್ಲ. Even a old man, you can say that he don't know to run, he cannot run faster.
True, true.
But when dog is chasing you, something tells you that if I'm going to slow down, it's going to bit me ಅಂತ.
The flight response.
So ಹಾಗಾಗಿ ಏನಾಗುತ್ತೆ, the sports psychologist are very very important to either to train your mind or to train you how to train your mind.
Exactly. Wow.
So these things are very important. ಇವಾಗ ಕಾಂಪಿಟೇಷನಲ್ಲಿ the players will be fully with stress. ಅವಾಗ ಏನಾಗುತ್ತೆ, sometimes what happens, stress will not allow you to perform.
Yes.
So ನಿಮಗೆ ಗೊತ್ತು, ದುಃಖ ಆದರೆ ಮೈಗೆ ಏನಾಗತ್ತೆ, ಇದು ನಾರ್ಮಲ್, ಇದೇನು you don't need a sports psychology for that.
You're under so much pressure. Yes.
ದುಃಖ ಆದರೆ ಮೈ ಇದಾಗತ್ತೆ, like you are not comfortable, ಊಟ ಸೇರೋದಿಲ್ಲ. ಹ್ಯಾಪಿ ಆದರೆ the body is totally different. So the same thing happen, stress ಆದರೆ ಏನಿದಾಗತ್ತೆ, ತುಂಬ ಇದಾಗತ್ತೆ, ಮೈಯೆಲ್ಲ ಬೆವರುತ್ತೆ ಭಯ ಆದರೆ. See, these are all natural ಇದು. So you need someone. So when competition ಹೋದಾಗ ಡೈಲಿ ಡೇಸಲ್ಲೂ ನಾವು ಕಾಂಪಿಟೇಷನ್ ಇಲ್ಲ, but when you are sending somebody for a competition, maybe for a national team or Karnataka, mean ನಮ್ಮ ಸ್ಟೇಟ್ ಟೀಮ್ಗನ ಇರ್ಬೋದು, ಅವಾಗ ಏನಾಗುತ್ತೆ, ಅಲ್ಲಿ ವಿನ್ನಿಂಗ್ ಅನ್ನೋದು ಒಂದು it's a big thing.
ಬಂದ್ಬಿಡತ್ತೆ. There's a pressure.
So somebody has already reached the final, somebody is almost going to reach the semifinals. It becomes very important for them and for the nation. So ಅವಾಗ ಏನಾಗುತ್ತೆ, the sports psychologist role is great in that. So they just help them how to go for imagery ಅಂತ.
Hmm
ಅಂದರೆ ನಾನು ಗೆದ್ದಂಗೆ, ಅಂದ್ರೆ ನಾನು ಟ್ರೋಫಿ ಇಟ್ಕೊಂಡಿದ್ದೀನಿ, ball ಬಂದರೆ ಹಿಂಗೆ.
hmm Just manifesting.
So ಏನೋ some kind of imagery training will be there and some kind of a motivating talks, self talks.
ಹಾ.
So these things are the thing which every coach cannot teach them, and every coach, regular football coach or any sports coach cannot make the girls to or boys to sit and talk to them.
Hmm.
But ಅವ್ರದ್ದೇ ಆದ ಒಂದು ರೀತಿ ಇರುತ್ತೆ ಸ್ಪೋರ್ಟ್ಸ್ ಸೈಕಾಲಜಿಸ್ಟ್ ಅಂದರೆ. So they know how to train them. So it's always better for every elite team to have a sports psychologist. That will definitely help.